ರಾಜ್ಯ ಸರ್ಕಾರ 10 kg ಅಕ್ಕಿ ನೀಡಲು ಅಕ್ಕಿ ಕೊರತೆಯಾಗಿ 5 kg ಅಕ್ಕಿ, 5 kg ಹಣ ನೀಡಲು ಪ್ರಾರಂಭಿಸಿತು. ಆದರೆ ಶೀಘ್ರದಲ್ಲಿ ಹಣದ ಬದಲಿಗೆ ಅಕ್ಕಿ ನೀಡಲು ಪ್ರಯತ್ನ ನಡೆಸಲಾಗುತ್ತಿದೆ ಎಂದು ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಕೆಎಚ್ ಮುನಿಯಪ್ಪ ಹೇಳಿದರು. ರಾಜ್ಯದಲ್ಲಿ 1.16 ಕೋಟಿ ಪಡಿತರ ಚೀಟಿಗಳಿದ್ದು, 4 ಕೋಟಿ ಫಲಾನುಭವಿಗಳಿದ್ದಾರೆ. ಈ ಫಲಾನುಭವಿಗಳಿಗೆ 644 ಕೋಟಿ ರೂಪಾಯಿಯಷ್ಟು ಹಣ ಜಮಾವಣೆ ಮಾಡಲಾಗಿದ್ದು, ಕೆಲವರಿಗೆ ಬ್ಯಾಂಕ್ ಖಾತೆ ಅಥವಾ ಇತರೆ ಸಮಸ್ಯೆಯಿಂದ ಹಣ ಜಮಾವಣೆ ಸಾಧ್ಯವಾಗುತ್ತಿಲ್ಲ. ಇದರ ಜೊತೆಗೆ 2,95,000 ಹೊಸ ಪಡಿತರ ಅರ್ಜಿಗಳು ವಿಲೇವಾರಿ ಬಾಕಿ ಇದ್ದು, ಪರಿಶೀಲಿಸಿ ಕಾರ್ಡ್ ವಿತರಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ ಎಂದರು. ಅಕ್ಕಿ ಖರೀದಿಸಲು ತೆಲಂಗಾಣ, ಆಂಧ್ರ ಮತ್ತು ಛತ್ತೀಸ್ಗಢದಲ್ಲಿ ಅಕ್ಕಿ ಪರಿಶೀಲನೆ ನಡೆಸಲಾಗುತ್ತಿದೆ. ದೊರೆತರೆ ಶೀಘ್ರದಲ್ಲಿ ಹಣದ ಬದಲಿಗೆ ಅಕ್ಕಿ ನೀಡಲಾಗುವುದು ಎಂದರು ಮತ್ತು ಹೊಸ ಅರ್ಜಿ ವಿಲೇವಾರಿ ನಂತರ ಮತ್ತೆ ಹೊಸ ಪಡಿತರ ಅರ್ಜಿಗೆ ಅವಕಾಶ ನೀಡಲಾಗುವುದು ಎಂದು ತಿಳಿಸಿದರು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.